ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಏಳು ಶನಿವಾರ ಶ್ರೀನಿವಾಸನ ವ್ರತನ ಹೇಗೆ ಮಾಡೋದು, ಅದರ ವಿಧಿವಿಧಾನಗಳು, ಏನೆಲ್ಲ ತಯಾರಿ ಮಾಡ್ಕೋಬೇಕು ಅಂತ ನೋಡೋಣ. ಈ ವಿಡಿಯೋನ ತುಂಬ ಜನ ನನ್ನ ಕೇಳಿದ್ರಿ ಹೇಗೆ ಮಾಡೋದು ಅಂತ, ಅದಕ್ಕಾಗಿ ಇದನ್ನು ಕ್ಯಾಪ್ಚರ್ ಮಾಡ್ತಿದ್ದೀನಿ. ಏಳು ಶ್ರೀನಿವಾಸ ವ್ರತನ ಏಳು ಶನಿವಾರಗಳ ಕಾಲ ಮಾಡಬೇಕಾಗತ್ತೆ. ಪ್ರತಿ ಶನಿವಾರ ಬೆಳಗ್ಗೆನೆ ಎಂಟು ಮೂವತ್ತಕ್ಕಿಂತ ಮುಂಚೆ ಈ ವ್ರತ ಮಾಡಿದ್ರೆ ತುಂಬ ಒಳ್ಳೆಯದು. ಆಗಲಿಲ್ಲ ಅಂದರೆ ಹತ್ತು ಗಂಟೆ ರಾಹುಕಾಲ ಮುಗಿದ ಮೇಲೆ ಈ ವ್ರತನ ಮಾಡಬೇಕಾಗತ್ತೆ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಅಕ್ಕಿ ಹಿಟ್ಟಿನ ದೀಪ. ಆರು ವಾರಗಳ ಕಾಲ ಒಂದೊಂದು ದೀಪದಲ್ಲಿ ಮಾಡಿ ಏಳನೇ ವಾರ ಏಳು ದೀಪನ ದೇವ್ರ ಮುಂದೆ ಹಚ್ಚಬೇಕಾಗತ್ತೆ. ತುಪ್ಪದಲ್ಲಿ ಅಥವಾ ಎಳ್ಳೆಣ್ಣೆಯಲ್ಲಿ ಹಚ್ಚಬೋದು, ಯಾಕಂದರೆ ಇದನ್ನು ನಾವು ಶನಿವಾರ ಮಾಡ್ತಾ ಇರೋದ್ರಿಂದ. ಇದಕ್ಕೆ ಏನೆಲ್ಲ ತಯಾರಿ ಮಾಡ್ಕೋಬೇಕು ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ವೆಂಕಟೇಶ್ವರ ಅಂದ್ರೇ ಬಡ್ಡಿಗೆ ತುಂಬ ಇಷ್ಟವಾದನು. ಹಾಗಾಗಿ ಈ ಏಳು ಶನಿವಾರ ವ್ರತನ ಏಳು ಶನಿವಾರ ಆದ ನಂತರ ಒಂದು ಬಡ್ಡಿ ರೂಪದಲ್ಲಿ ಮಾಡಿದ್ರೆ ಫಲ ದುಪ್ಪಟ್ಟಾಗತ್ತೆ ಅಂತ ಹೇಳ್ತಾರೆ. ಸೊ ಇದನ್ನು ಎಂಟು ವಾರಗಳ ಕಾಲ ಕಂಪ್ಲೀಟಾಗಿ ಮಾಡೋಣ. ಇದರಿಂದ ನೀವು ಅಂದ್ಕೊಂಡಿದ್ದೆಲ್ಲ ಆಗತ್ತೆ ಅನ್ನೋ ನಂಬಿಕೆ ಇದೆ. ಈ pooje ಯಾರು ಬೇಕಾದ್ರೂ ಮಾಡ್ಬೋದು, ಗಂಡಸರು ಹೆಂಗಸರು. ಏನಾದ್ರು ಒಂದು ಸಂಕಲ್ಪ ಮನಸ್ಸಲ್ಲಿದ್ದರೆ, ಮನೆ ಕಟ್ಟಬೇಕು, ಕೆಲಸಗಳಾಗ್ತಾಯಿಲ್ಲ, ಆ ಥರ ಏನಾದ್ರು ಒಂದು ಸಂಕಲ್ಪನ ಮನಸ್ಸಲ್ಲಿ ಇಟ್ಕೊಂಡು ಈ ವ್ರತನ ಶುರು ಮಾಡಿದ್ರೆ ವೆಂಕಟೇಶ್ವರ ಏಳು ವಾರದ ಒಳಗಾಗಿ ನಮಗೆ ಅದರ ಫಲಿತಾಂಶನ ಕೊಡ್ತಾನೆ ಅನ್ನೋ ನಂಬಿಕೆ ಇದೆ. ಇದಕ್ಕೆ ಮುಖ್ಯವಾಗಿ ನಾವು ತೆಂಗಿನಕಾಯಿ, ಬಾಳೆಹಣ್ಣು, ಅಕ್ಕಿ ಹಿಟ್ಟಿನ ದೀಪನ ಸಿದ್ಧಪಡಿಸ್ಕೋಬೇಕಾಗತ್ತೆ. ಸೊ ನೋಡೋಣ ಬನ್ನಿ, ಫಸ್ಟಿಗೆ ಈ ಅಕ್ಕಿ ಹಿಟ್ಟಿನ ದೀಪನ ಹೆಂಗೆ ಮಾಡೋದು ಅಂತ, ಆ ನಂತರ ಏನೆಲ್ಲ ರೆಡಿ ಮಾಡ್ಕೋಬೇಕು ಅಂತ ಹೇಳ್ತಾ ತೋರಿಸ್ತಾ ಹೋಗ್ತೀನಿ. ಅಕ್ಕಿ ಹಿಟ್ಟಿನ ದೀಪ ಮಾಡ್ಕೊಳ್ಳೋದಕ್ಕೆ ಒಂದು ಬೌಲಲ್ಲಿ ಒಂದು ಬಟ್ಲು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಮನೇಲೇ ಅಕ್ಕಿನ ತೊಳೆದು ಆರಾಕಿ ಒಣಗಿಸ್ಕೊಂಡ್ರೆ, ಪುಡಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಇದಕ್ಕೆ ಹಣ್ಣಾಗಿರೋವಂಥ ಒಂದು ಬಾಳೆಹಣ್ಣು, ಒಂದು ಎರಡು ಟೇಬಲ್ ಚಮಚ ಆಗುವಷ್ಟು ಬೆಲ್ಲದ ಪುಡಿ, ಇಲ್ಲಾಂದರೆ ಬೆಲ್ಲನ ಕುಟ್ಕೊಂಡು ಬೇಕಾದ್ರೂ ಹಾಕ್ಕೊಳ್ಳಿ. ಶುದ್ಧ ಹಸುವಿನ ತುಪ್ಪ, ಮನೇಲೇ ಕಾಯಿಸಿರುವಂಥ ತುಪ್ಪ ನಾನು ಯೂಸ್ ಮಾಡ್ತಿದ್ದೀನಿ. ಆಗಲಿಲ್ಲ ಅಂದರೆ ಅಂಗಡಿಯಿಂದ ತಂದು ಎಂಜಿಲ್ ಆಗದೇ ಇರೋವಂಥದ್ದನ್ನ ಹಾಕ್ಕೊಳ್ಳಿ. ಇದಕ್ಕೆ ಹಸಿ ಹಾಲು, ಕಾಯಿಸಿಲ್ಲದೆ ಇರುವಂಥ ಹಸಿ ಹಾಲು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕಾಗತ್ತೆ. ಈ ರೀತಿ ಕಲಿಸ್ಕೊಂಡಿದ್ದ ಹಿಟ್ಟನ್ನು ಎರಡು ಭಾಗ ಮಾಡಿ ಒಂದು ಭಾಗದಲ್ಲಿ ನಾವು ದೀಪ ಮಾಡ್ಕೋಬೇಕು. ಈ ದೀಪನ ಸ್ವಲ್ಪ ಆಳವಾಗಿ ಮಾಡ್ಕೊಳ್ಳಿ, ಸ ಆಗ ತುಪ್ಪ ಚೆನ್ನಾಗಿ ಇಳಿಸುತ್ತೆ ಆ್ಯಂಡ್ ತುಪ್ಪ ದೀಪ ತುಂಬ ಚೆನ್ನಾಗಿ ಉರಿಯುತ್ತೆ ಅಂತ ಅಷ್ಟೆ. ಒನ್ ಅವರ್ ಮುಂಚೆ ಈ ದೀಪನ ಮಾಡಿ, ಆವಾಗ ತುಪ್ಪ ಹೀರೋದು, ಕ್ರ್ಯಾಕ್ ಬರೋದು ಏನೂ ಆಗಲ್ಲ. ಉಳಿದಂಥ ಇನ್ನರ್ಧ ಹಿಟ್ಟಲ್ಲಿ ಏಳು ಉಂಡೆಗಳನ್ನ ಮಾಡ್ಕೊಳ್ಳೋಣ. ಏಳು ಬೆಟ್ಟದ ಒಡೆಯ, ಇವನಿಗೆ ಏಳು ಅನ್ನೋ ನಂಬರ್ ತುಂಬ ಇಷ್ಟ. ಸೊ ಏಳು ಉಂಡೆಗಳ ಮಾಡಿ ಇದನ್ನೇ ನಾವು ನೈವೇದ್ಯದ ರೂಪದಲ್ಲಿ ಇಡಬೇಕಾಗತ್ತೆ. ಇದನ್ನು ಹಸಿ ತಂಬಿಟ್ಟು ಅಂತಲೂ ಹೇಳ್ತಾರೆ ಕೆಲವರು. ಸೊ ಏಳು ಉಂಡೆ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಪಂಚಾಮೃತನೂ ನಾವು ಸಿದ್ಧಪಡಿಸ್ಕೊಂಬಿಡೋಣ. ಒಂದು ಬಟ್ಲಲ್ಲಿ ಹಾಲು, ಮೊಸರು, ಜೇನುತುಪ್ಪ, ತುಪ್ಪ, ಸಕ್ಕರೆ, ಎಳನೀರು ಬೇರೆ ಬೇರೆ ಇಟ್ಕೋಬೇಕು ಅಂತಿಲ್ಲ, ಎಲ್ಲನೂ ಮಿಶ್ರ ಮಾಡಿ ಒಂದು ಬಟ್ಲಲ್ಲಿ ಇಟ್ಕೊಳ್ಳಿ. ಇದನ್ನು ಪ್ರೋಕ್ಷಣೆ ಮಾಡಿದ್ರೆ ನಮಗೆ ಸಾಕು. ಇನ್ನು ಗೆಜ್ಜೆ ವಸ್ತ್ರ ಎರಡು ಮಾಡ್ಕೋಬೇಕಾಗತ್ತೆ, ಒಂದು ಗಣಪತಿ ಪೂಜೆಗೆ, ಇನ್ನೊಂದು ವೆಂಕಟೇಶ್ವರಂಗೆ.
ಈ ದೀಪ ಹಚ್ಚೋ ವಿಧಾನ ಏನು ಅಂದರೆ, ಇದಕ್ಕೆ ಏಳು ಬತ್ತಿನ ಸೇರಿಸಿ ಒಂದು ಬತ್ತಿ ಮಾಡಿ ಹಚ್ಚಬೇಕಾಗತ್ತೆ. ಆಗಲೇ ಹೇಳ್ದಂಗೆ ಒಂದು ದೀಪ ಮಾಡಿದ್ರೆ ನೀವು ಅದಕ್ಕೆ ಏಳು ಬತ್ತಿ ಹಾಕಬೇಕು. ಏಳು ದೀಪ ಮಾಡಿದ್ರೆ ಏಳೂ ಬ ದೀಪಕ್ಕೆ ಏಳೇಳು ಬತ್ತಿ ಥರ ಹಾಕಬೇಕಾಗತ್ತೆ. ಇದಕ್ಕೆ ವೆಂಕಟೇಶ್ವರ ನಾಮ ಇಟ್ಟು ಏಳು ಬತ್ತಿಗಳನ್ನ ಸೇರಿಸಿ ಒಂದು ಬತ್ತಿ ಮಾಡಿ ಒಂದು ವೀಳ್ಯದೆಲೆ ಮೇಲೆ ಇಟ್ಟು ಸಿದ್ಧಪಡಿಸ್ಕೊಳ್ಳೋಣ. ಇದನ್ನು ಪ್ರತ್ಯೇಕವಾಗಿ ಕೂಡಿಸ್ಬೇಕು. ಜಾಗ ಇಲ್ಲ ಒಂದು ಪಕ್ಷದಲ್ಲಿ ಬೇಕಾದ್ರೆ ದೇವ್ರ ಮನೇಲಿ ಕೂಡಿಸ್ಕೊಳ್ಳಿ. ಒಂದು ಮಣೆ ಮೇಲೆ ಸ್ವಲ್ಪ ನೀರು ಚಿಮುಕಿಸಿ ಕಂಪ್ಲೀಟಾಗಿ ಅರಿಶಿಣದಿಂದ ಕವರ್ ಮಾಡಬೇಕು. ಅಂದರೆ ಅರಿಶಿಣನ ಲೇಪಿಸ್ಬೇಕು. ಅರಿಶಿನ ಕುಂಕುಮ ಹಚ್ಚಿ ಪೀಠನ ಸಿದ್ಧ ಮಾಡ್ಕೊಳ್ಳೋಣ. ಈ ಪೀಠದ ಮೇಲೆ ಅಕ್ಕಿ ಹಿಟ್ಟಿಂದ ರಂಗೋಲಿ ಇಡಬೇಕು. ರಂಗೋಲಿ ಯೂಸ್ ಮಾಡಬೇಡಿ. ಅಕ್ಕಿ ಹಿಟ್ಟಿಂದ ಒಂದು ಸಣ್ಣ ಪದ್ಮ ಬಿಟ್ಟರೂ ಸಾಕು, ಬಟ್ ಅಕ್ಕಿ ಹಿಟ್ಟಲ್ಲೇ ದೇವ್ರನ್ನ ಕೂಡಿಸ್ಬೇಕಾಗತ್ತೆ. ಸೊ ಅಕ್ಕಿ ಹಿಟ್ಟಲ್ಲಿ ಒಂದು ಸಣ್ಣದಾಗೆ ನಾನು ಪದ್ಮ ಬರ್ಕೊಳ್ತಾ ಇದ್ದೀನಿ. ಮೊದಲಿಗೆ ಗಣಪತಿನ ವಿಗ್ರಹನ ಅಥವಾ ಫೋಟೋನ ಇಲ್ಲಿಡಬೇಕಾಗತ್ತೆ. ಆ ನಂತರ lakshmi ವೆಂಕಟೇಶ್ವರ ಫೋಟೋ ಮತ್ತು ವಿಗ್ರಹನ ಇಡಬೇಕಾಗತ್ತೆ. ಮತ್ತು ಜೊತೆಗೆ lakshmi ವಿಗ್ರಹ ಕಡ್ಡಾಯ. lakshmi ಇಲ್ಲದೆ ಈ ವ್ರತ ಪೂರ್ಣ ಆಗಲ್ಲ. ಸೊ lakshmi ವಿಗ್ರಹನ ಮಿಸ್ ಮಾಡಬೇಡಿ. ಫೋಟೋ ಇದ್ದರೆ lakshmi ಫೋಟೋ ಸಹ ಇಡ್ಬೋದು. ದೇವರ ಮುಂದೆ ವೀಳ್ಯದೆಲೆ ಮೇಲಿಟ್ಟಿರುವಂಥ ಅಕ್ಕಿ ದೀಪನ ಇಟ್ಟು ಅದಕ್ಕೆ ತುಪ್ಪ ಹಾಕೋಣ. ಇಲ್ಲಿ ತೋರಿಸ್ತಿರೋ ಹಾಗೆ ದೇವರ ಮುಂದೆ ಇದನ್ನು ಇಡಬೇಕಾಗತ್ತೆ. ಮತ್ತು ದೇವರ ಬಲಭಾಗದಲ್ಲಿ ಒಂದು ಬಟ್ಲಲ್ಲಿ ನೀರಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಅದಕ್ಕೆ ಒಂದು ತುಳಸಿ ದಳ ಹಾಕಬೇಕು. ಇದನ್ನು ತೀರ್ಥ ರೂಪದಲ್ಲಿ ಕೊನೆಯಲ್ಲಿ ಸೇವಿಸಬೇಕಾಗತ್ತೆ. ವೆಂಕಟೇಶ್ವರ ಅಲಂಕಾರ ಪ್ರಿಯ, ಎಲ್ಲ ಹೂಗಳಿಂದ ಅಲಂಕಾರ ಮಾಡಿ ತುಳಸಿ ಹಾರ ಅಥವಾ ತುಳಸಿ ಎಲೆನ ಇಡೋದನ್ನ ಮರಿಬೇಡಿ. ತುಂಬಾ ಶ್ರೇಷ್ಠ, ತುಳಸಿ ಬಳಸಲೇಬೇಕು. ಸೊ ತುಳಸಿ ಮತ್ತು ಎಲ್ಲ ಥರ ಹೂಗಳಿಂದ ನಾನು ಫೋಟೋನ ಅಲಂಕಾರ ಮಾಡ್ಕೋತಾ ಇದ್ದೀನಿ. ಇವಾಗ pooje ಶುರು ಮಾಡೋಣ. pooje ಶುರು ಮಾಡಬೇಕಾದ್ರೆ ಫಸ್ಟು ನಾವು ದೀಪ ಹಚ್ಕೋಬೇಕಾಗತ್ತೆ. ಆ ಕಡೆ ಈ ಕಡೆ ಎರಡು ದೀಪ ಇಟ್ಟಿದ್ದೀನಿ ಮತ್ತು ಅಕ್ಕಿ ಹಿಟ್ಟಿನ ದೀಪ. ಅಕ್ಕಿ ಹಿಟ್ಟಿನ ದೀಪನ ನಾವು ಡೈರೆಕ್ಟಾಗಿ ಬೆಂಕಿ ಕಡ್ಡಿಯಿಂದ ಅಂಟಿಸ್ಬಾರ್ದು. ಒಂದು ಅಲಗಾರ್ತಿಲಿ ತುಪ್ಪದ ಬತ್ತಿ ಮಾಡಿಕೊಂಡು ಅದರಿಂದ ಈ ಅಕ್ಕಿ ಹಿಟ್ಟಿನ ದೀಪನ ಹಚ್ಚಬೇಕಾಗತ್ತೆ. ಇದನ್ನು ದಯವಿಟ್ಟು ಮರಿಬೇಡಿ, ಡೈರೆಕ್ಟಾಗಿ ಬೆಂಕಿ ಪಟ್ಟದಲ್ಲಿ ಹಚ್ಚಬಾರ್ದು. ಮೊದಲಿಗೆ ಗಣಪತಿ pooje ಮಾಡೋಣ. ಅರಿಶಿನ, ಕುಂಕುಮ, ಅಕ್ಷತೆ, ಹೂವು, ಗಂಧ, ಧೂಪ, ದೀಪ ಎಲ್ಲ ಹಾಕಿ ಗಣೇಶನಿಗೆ ನೈವೇದ್ಯ ಮಾಡಬೇಕಾಗತ್ತೆ. ಬೆಲ್ಲದ ಅಚ್ಚು ಅಥವಾ ಯಾವ್ದಾದ್ರು ಒಂದೆರಡು ಹಣ್ಣು ವೀಳ್ಯದೆಲೆ ಸಮೇತ ಇಟ್ಟು ನೈವೇದ್ಯ ಮಾಡಿ ಗೆಜ್ಜೆ ವಸ್ತ್ರ ಹಾಕಿ ಗಣಪತಿಗೆ ಪ್ರಾರ್ಥನೆ ಮಾಡೋಣ. ನಾವು ಮಾಡ್ತಿರುವಂಥ lakshmi ವೆಂಕಟೇಶ್ವರ ಸ್ವಾಮಿ ವ್ರತ ಏನೂ ತೊಂದರೆ ಇಲ್ಲದೆ ಆಗಲಿ ಅಂತ. ನಾನಾಗಲೇ ಹೇಳ್ದಂಗೆ ಬೆಲ್ಲದ ನೈವೇದ್ಯ ಮಾಡ್ಬೋದು ಅಥವಾ ಯಾವ್ದಾದ್ರು ಒಂದು ಹಣ್ಣು ವೀಳ್ಯದೆಲೆ ಸಹಿತ ಮಾಡ್ಬೋದು. ನಾನಿವತ್ತು ಎರಡು ಬಾಳೆಹಣ್ಣನ್ನು ನೈವೇದ್ಯ ಮಾಡ್ತಾಯಿದ್ದೀನಿ. ಗಣಪತಿಗೆ ನೈವೇದ್ಯ ಮಾಡಿ ಮಂಗಳಾರತಿ ಮಾಡಿ ಅವನ ಪ್ರಸಾದ ತಗೊಂಡು ಮಂಗಳಾರತಿ ತಗೊಂಡು ನಾವು ಇಲ್ಲಿಂದ ಮುಂದುವರಿಬೇಕಾಗತ್ತೆ. ಗಣಪತಿ pooje ಆದ ನಂತರ ನಾವು lakshmi ವೆಂಕಟೇಶ್ವರ ವ್ರತನ ಮುಂದುವರಿಸಬೇಕು. lakshmi ವೆಂಕಟೇಶ್ವರ ವ್ರತ ಮಾಡೋದು ತುಂಬಾ ಸುಲಭ.
ಫಸ್ಟು ದೇವ್ರನ್ನ ಆವಾಹನೆ ಮಾಡಿ ನಮ್ಮ ಪ್ರಾರ್ಥನೆ ಏನಿದೆ ಸಂಕಲ್ಪ ರೂಪದಲ್ಲಿ ಅವನಿಗೆ ಹೇಳ್ಕೋಬೇಕಾಗತ್ತೆ. ಆನಂತರ ಪೀಠ ಪೂಜೆ ಮಾಡಿ lakshmi ಅಷ್ಟೋತ್ತರ ಮತ್ತು ವೆಂಕಟೇಶ್ವರ ಅಷ್ಟೋತ್ತರನ ತಪ್ಪದೇ ಈ ವ್ರತದಲ್ಲಿ ನಾವು ಹೇಳಬೇಕಾಗತ್ತೆ. ದೇವರಿಗೆ ಗೆಜ್ಜೆ ವಸ್ತ್ರ, ಅರಿಶಿನ ಕುಂಕುಮ, ಅಕ್ಷತೆ, ಹೂಗಳಿಂದ ಅಲಂಕಾರ ಮಾಡಿ ಪೂಜೆ ಮಾಡ್ತಾ ಬನ್ನಿ. ಕೊನೆಯಲ್ಲಿ ವೆಂಕಟೇಶ್ವರ ಅಷ್ಟೋತ್ತರ ಶತನಾಮಾವಳಿ ಹೇಳಬೇಕಾದ್ರೆ ತುಳಸಿ ದಳ ಅಥವಾ ಹೂಗಳಿಂದ ಅವನನ್ನು ಅರ್ಚಿಸ್ತಾ ಬರಬೇಕು. ಆದರೆ ಅರ್ಧ ತುಳಸಿ ದಳ, ಅರ್ಧ ಹೂವಿಂದ ಅವನನ್ನು ಪೂಜಿಸಿ. ಯಾಕಂದರೆ ವೆಂಕಟೇಶ್ವರಂಗೆ ತುಳಸಿ ಅಂದರೆ ತುಂಬ ಇಷ್ಟ. ಹಾಗಾಗಿ ನಾನು ಅಷ್ಟೋತ್ತರ ಓದಬೇಕಾದ್ರೆ ಅಥವಾ ಅಂಗಪೂಜೆ ಮಾಡಬೇಕಾದ್ರೆ ತುಳಸಿನ ತುಂಬ ಯೂಸ್ ಮಾಡ್ತೀನಿ. ಆ ನಂತರ lakshmi ಅಷ್ಟೋತ್ತರ ಮತ್ತು ವೆಂಕಟೇಶ್ವರ ಅಷ್ಟೋತ್ತರ ಓದಬೇಕಾದ್ರೆ ಪುಷ್ಪ ಮತ್ತು ಅಕ್ಷತೆಯಿಂದ ಅದನ್ನು ಪೂರ್ಣ ಮಾಡ್ತೀನಿ. lakshmi ಅಷ್ಟೋತ್ತರ ಓದಲಿಲ್ಲ ಅಂದರೆ ಈ ವ್ರತ ಪೂರ್ಣ ಆಗಲ್ಲ. ಸೊ ವೆಂಕಟೇಶ್ವರ ಅಷ್ಟೋತ್ತರ ಓದ್ಮೇಲೆ lakshmi ಅಷ್ಟೋತ್ತರ ಅಥವಾ lakshmi ಸ್ತೋತ್ರ, ನಮಸ್ತೆಸ್ತು ಮಹಾಮಾಯೆ ಅನ್ನೋ ಸ್ತೋತ್ರ ಏನಿದೆ ಅದನ್ನಾರು ಹೇಳ್ಕೊಳ್ಳೇಬೇಕು. ಆದರೆ ಕನಕಧಾರ ಸ್ತೋತ್ರನೂ ಸಹ ಇಲ್ಲಿ ಹೇಳ್ಕೊಳ್ಳಿ, ಅದು ಸಹ ತುಂಬ ಒಳ್ಳೆಯದು. ಅಷ್ಟೋತ್ತರ, ಶತನಾಮಾವಳಿ ಲಕ್ಷ್ಮಿದು ವೆಂಕಟೇಶ್ವರಂದು ಆದ ನಂತರ ನೈವೇದ್ಯ ಮಾಡಬೇಕಾಗತ್ತೆ. ನೈವೇದ್ಯಕ್ಕೆ ಕಂಪಲ್ಸರಿ ತೆಂಗಿನಕಾಯನ್ನು ನಾವು ಒಡಿಲೇಬೇಕು. ಅಕಸ್ಮಾತ್ ತೆಂಗಿನಕಾಯಿ ಒಂದು ವಾರ ಮಿಸ್ ಆಯಿತು ಅಂದರೆ ಕೊನೆ ಏಳನೇ ವಾರ ಎಷ್ಟು ಮಿಸ್ ಆಗಿರುತ್ತೋ ಅಷ್ಟೂ ತೆಂಗಿನಕಾಯಿಗಳನ್ನ ಒಡಿಬೇಕಾಗತ್ತೆ. ನಾನು ಆಗಲೇ ಮಾಡಿಟ್ಕೊಂಡಂಥ ಲಾಡು, ತೆಂಗಿನಕಾಯಿ, ಐದು ಥರ ಹಣ್ಣು, ವೀಳ್ಯದೆಲೆ ಸಹಿತ ದೇವರಿಗೆ ಇಲ್ಲಿ ನಾನು ನೈವೇದ್ಯ ಮಾಡ್ತಿದ್ದೀನಿ. ಕೊನೆಯಲ್ಲಿ ಮಂಗಳಾರತಿ ಮಾಡಿ ಗೋವಿಂದ ನಾಮವನ್ನು ಹೇಳಬೇಕಾಗತ್ತೆ. ಗೋವಿಂದ ನಾಮ ಹೇಳದೆ ಈ ವ್ರತ ಕಂಪ್ಲೀಟ್ ಆಗತ್ತೆ. ಇನ್ನು ಸಂಜೆ ಈ ದೀಪನ ಹಚ್ಚಬೇಕಾ ಅಂತ ಕೇಳಿದ್ರೆ ಇಲ್ಲ, ಸಂಜೆ ಬರೀ ಆರತಿ ಮಾಡಿ ದೇವ್ರನ್ನ ಭಾನುವಾರ ಬೆಳಗ್ಗೆ ತೆಗಿಬೋದು. ಇನ್ಯಾವುದೇ ಥರ ಡೌಟ್ ಇದ್ದರೂ ಈ ವ್ರತದಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಾನು ರಿಪ್ಲೈ ಮಾಡ್ತೀನಿ. ಈ ವ್ರತ ಮಾಡೋದ್ರಿಂದ ಸುಖ, ಸಂತೋಷ, ನೆಮ್ಮದಿ ಮನೇಲಿ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ವೈಬ್ ಇರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಒಂದು ಲೈಕ್ ಮಾಡಿ. ಗೋವಿಂದಾಯ ನಮಃ.
ಗೋಕುಲನಂದನ ಗೋವಿಂದ.